ಕುಶಾಲನಗರದಲ್ಲಿ ಪತ್ರಕರ್ತರೊಡನೆ ಮಾತನಾಡಿದ ಅವರು, ಕೂಡುಮಂಗಳೂರು ಗ್ರಾಮ ಪಂಚಾಯಿತಿಯ ಸುಂದರನಗರದಲ್ಲಿ ಇತ್ತೀಚೆಗೆ ಅಪರಾಧ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಪುಂಡರ ಪುಂಡಾಟಿಕೆಯಿಂದ ಸಾರ್ವಜನಿಕರು ಸಮಸ್ಯೆಗೀಡಾಗುತ್ತಿದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ತಲೆಕೆಡಿಸಿಕೊಂಡಂತೆ ಕಾಣಿಸುತ್ತಿಲ್ಲ. ಪೊಲೀಸರ ನಿರ್ಲಕ್ಷ್ಯ ಪುಂಡರಿಗೆ ಅನುಕೂಲವಾದಂತಿದೆ ಎಂದು ಕೆಬಿ ಶಂಶುದ್ದೀನ್ ಆರೋಪಿಸಿದ್ದಾರೆ. ನನ್ನ ಜನ್ಮದಿನದಂದು ಶುಭಾಶಯ ಕೋರುವ ಫ್ಲೆಕ್ಸ್ ಅನ್ನ ನನ್ನ ಸ್ನೇಹಿತರು ಪಂಚಾಯಿತಿ ಅನುಮತಿ ಪಡೆದು ಸುಂದರನಗರದ ಸರ್ಕಲ್ನಲ್ಲಿ ಹಾಕಿದ್ರು. ಆದರೆ ಕೆಲವು ಕಿಡಿಗೇಡಿಗಳು ಫ್ಲೆಕ್ಸ್ ಅನ್ನ ಕೊಂಡೊಯ್ದು ಬೆಂಕಿ ಹಾಕಿ ವಿಕೃತ ಮೆರೆದಿರುತ್ತಾರೆ. ಗ್ರಾಮ ಪಂಚಾಯಿತಿ ಸದಸ್ಯನ ಪರಿಸ್ಥಿತಿ ಹೀಗಾದ್ರೆ ಜನಸಾಮಾನ್ಯರ ಕಥೆ ಏನು? ಇಂತಹ ವಿಕೃತ ಮನಸ್ಸಿನವರಿಂದ ಸಾರ್ವಜನಿಕರನ್ನ ರಕ್ಷಿಸುವವರು ಯಾರು ಎಂದು ಪ್ರಶ್ನಿಸಿದ್ದಾರೆ. ಗ್ರಾಮಸ್ಥರ ಉಪಯೋಗಕ್ಕಾಗಿ ಸುಂದರನಗರ ಸಮುದಾಯ ಭವನವನ್ನ ಅಭಿವೃದ್ಧಿ ಪಡಿಸಲಾಗಿದೆ. ಆದರೆ ಕೆಲವು ಪುಂಡ ಯುವಕರು ಸ್ಥಳದಲ್ಲಿ ಗಾಂಜಾ ಸೇವನೆ ಹಾಗೂ ಮದ್ಯ ಸೇವನೆ ಮಾಡುತ್ತಿರುತ್ತಾರೆ. ಅಕ್ಕಪಕ್ಕದಲ್ಲಿ ಮನೆ ಮಠಗಳಿದ್ದು ಇಂಥವರಿಂದ ಸಾರ್ವಜನಿಕರನ್ನ ರಕ್ಷಣೆ ಮಾಡುವವರು ಯಾರು? ಇದರ ಬಗ್ಗೆ ಪೊಲೀಸ್ ಇಲಾಖೆಯ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಸಾರ್ವಜನಿಕರ ರಕ್ಷಣೆಗಾಗಿ ಯಾರ ಬಳಿ ಹೋಗಬೇಕು ಎಂದರು. ಸುಂದರನಗರ ಸರ್ಕಲ್ನಲ್ಲಿ ಮದ್ಯದಂಗಡಿ ಇದೆ. ತಡರಾತ್ರಿ ಹನ್ನೊಂದು ಗಂಟೆಯಾದರೂ ಮದ್ಯದಂಗಡಿಯಲ್ಲಿ ವ್ಯಾಪಾರ ಮಾಡುತ್ತಿರುತ್ತಾರೆ. ಪೊಲೀಸರು ಸರಿಯಾಗಿ ಗಸ್ತು ತಿರುಗಿದ್ರೆ ಇಂತಹ ವಿಷಯಗಳು ಗಮನಕ್ಕೆ ಬರುತ್ತದೆ. ಇದರಿಂದ ಅನಾವಶ್ಯಕ ಗದ್ದಲ ಗಲಾಟೆಗಳು ಸೃಷ್ಟಿಯಾಗುತ್ತಿವೆ. ಠಾಣೆಯ ಸಮೀಪದಲ್ಲೇ ಇರುವ ಗ್ರಾಮದ ಪರಿಸ್ಥಿತಿ ಹೀಗಿದೆ ಎಂದು ಅಸಹಾಯಕತೆ ವ್ಯಕ್ತಪಡಿಸಿದರು. ಕೂಡಲೇ ಸಂಬಂಧಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸುಂದರನಗರ ಗ್ರಾಮಕ್ಕೆ ಭೇಟಿ ನೀಡಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಗಮನಹರಿಸಬೇಕು. ಮುಖ್ಯವಾಗಿ ಸರ್ಕಲ್ಗೆ ಸಿಸಿ ಕ್ಯಾಮೆರಾ ಅಳವಡಿಸಬೇಕು. ಪೊಲೀಸರು ಕಾನೂನಿಗೆ ಗೌರವ ಕೊಡದೆ ನಿರ್ಭೀತಿಯಿಂದ ಅಟ್ಟಹಾಸ ಮೆರೆಯುತ್ತಿರುವ ಪುಂಡರ ಎಡೆಮುರಿ ಕಟ್ಟಬೇಕು ಎಂದ ಅವರು, ಇಲ್ಲದಿದ್ದಲ್ಲಿ ಪೊಲೀಸರ ನಿರ್ಲಕ್ಷ್ಯದ ವಿರುದ್ಧ ಗ್ರಾಮಸ್ಥರೊಂದಿಗೆ ಹೋರಾಟದ ಹಾದಿಯನ್ನ ಹಿಡಿಯಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಗ್ರಾಮ ಪಂಚಾಯತ್ನ ಸುಂದರನಗರದಲ್ಲಿ ಇತ್ತೀಚೆಗೆ ಪುಂಡರ ಪುಂಡಾಟಿಕೆ ಮಿತಿಮೀರಿ ನಡೀತಾ ಇದೆ. ಕೆಲವೊಂದು ಕಡೆ ಇವುಗಳನ್ನೆಲ್ಲ ಗಮನ ಹರಿಸಬೇಕಾದ ಪೊಲೀಸ್ ಇಲಾಖೆ ಈ ವಿಚಾರದಲ್ಲಿ ವೈಫಲ್ಯತೆಯನ್ನು ಕಂಡಿದೆ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ, ಜನವರಿ ಹದಿನೈದರಂದು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಸ್ನೇಹಿತರು ಸುಂದರನಗರ ಸರ್ಕಲ್ನಲ್ಲಿ ಫ್ಲೆಕ್ಸ್ ಅನ್ನು ಅಳವಡಿಸಿದ್ರು. ಇದನ್ನ ಸಹಿಸಲಾರದ ಕೆಲವು ಕಿಡಿಗೇಡಿಗಳು ಅದನ್ನ ಕೊಂಡೊಯ್ದು ಬೆಂಕಿ ಹಾಕಿ ವಿಕೃತಿಯನ್ನ ಮೆರೆದಿದ್ದಾರೆ. ಈ ಈ ಘಟನೆಯನ್ನು ಗಮನಿಸಿದ್ರೆ ಬಹಳ ಆತಂಕ ವ್ಯಕ್ತವಾಗ್ತಾ ಇದೆ. ಕೆಲವೊಂದ್ ಕಡೆ ಸಾರ್ವಜನಿಕರು ಆ ಇಂತಹ ಪುಂಡ ಪುಂಡರ ವಿರುದ್ಧ ಧ್ವನಿ ಎತ್ತುವವರು ಆ ಧ್ವನಿ ಧ್ವನಿ ಎತ್ತುವವರು ಭಯದಲ್ಲಿ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗುಂಟು. ಯಾಕೆಂತಂದ್ರೆ ಓರ್ವ ಗ್ರಾಮ ಪಂಚಾಯತಿ ಸದಸ್ಯನ ಫ್ಲೆಕ್ಸ್ ಅನ್ನ ಬೆಂಕಿ ಹಾಕ್ಬೇಕು, ಬೆಂಕಿ ಹಾಕುವ ಮಟ್ಟಿಗೆ ಇವತ್ತು ಆ ಕಿಡಿಗೇಡಿಗಳು ಮುಂದಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾಳೆ ದಿನ ನನ್ನ ವಾರ್ಡ್ನಲ್ಲಿರುವ ಸಾರ್ವಜನಿಕರಿಗೆ ಯಾರು ರಕ್ಷಣೆಯನ್ನು ನೀಡ್ತಾರೆ?
ಆ ಸಾರ್ವಜನಿಕರಿಗೆ ರಕ್ಷಣೆಯನ್ನು ನೀಡ ನೀಡಬೇಕಾದಂತಹ ಪೊಲೀಸ್ ಇಲಾಖೆ ಇವತ್ತು ಅವರ ನಿರ್ಲಕ್ಷ್ಯತೆಯಿಂದ ಇಂತಹ ಘಟನೆಗಳು ನಮ್ಮ ವಾರ್ಡ್ನಲ್ಲಿ ನಡೀತಾ ಇದೆ. ಕೂಡುಮಂಗಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅಪರಾಧ ಪ್ರಕರಣಗಳು ನಡೆಯುವಂತಹ ಗ್ರಾಮ ಅಂತ ಹೇಳಿದ್ರೆ ಸುಂದರನಗರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತಂದ್ರೆ ಆಗಾಗ ಸುಂದರನಗರ ಗ್ರಾಮದಲ್ಲೇ ಒಂದು ಬಾರ್ ಇರೋದ್ರಿಂದ ಆಗಾಗ ಗಲಾಟೆಗಳು, ಹಲ್ಲೆಗಳು ನಡೀತಾನೆ ಇರ್ತದೆ. ಕೆಲವೊಂದ್ ಕಡೆ ಬಾರು ರಾತ್ರಿ ಮಧ್ಯ ತಡರಾತ್ರಿ ಹನ್ನೊಂದು ಗಂಟೆ ಆದ್ರೂ ಕೂಡ ಮುಚ್ಚಿರ್ಲಿಕ್ಕಿಲ್ಲ, ವ್ಯಾಪಾರ ನಡೀತಾನೆ ಇರ್ತದೆ. ಪೊಲೀಸ ಗಸ್ತು ರಾತ್ರಿ ವೇಳೆ ಗಸ್ತು ತಿರುಗಬೇಕಾದಂತಹ ಪೊಲೀಸ್ ಪೊಲೀಸರು ಇಂತಹ ಅವ್ರು ಗಸ್ತು ತಿರುಗಿದಲ್ಲಿ ಇಂತಹ ಘಟನೆಗಳು ಅವರ ಗಮನಕ್ಕೆ ಬರ್ತದೆ. ಕೆಲವೊಂದ್ ಕಡೆ ಅವರು ಗಸ್ತು ತಿರುಗದೇ ಇರುವಂತದ್ದು ಈ ಈ ವಿಷಯ ಇಂತಹ ಘಟನೆಗಳಿಗೆ ಕಾರಣ ಅಂತ ಹೇಳಿ ನಾನು ಬಯಸ್ತಾ ಇದ್ದೀನಿ.